ಜಿಲ್ಲೆಯಲ್ಲಿ ಬೆಳೆ ವಿಮೆಯಲ್ಲಿ ಏಜೆಂಟರು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ. ಗದಗ ಜಿಲ್ಲೆಯಲ್ಲಿ ಬೆಳೆ ವಿಮೆಯಲ್ಲಿ ಏಜೆಂಟರು ರೈತರಿಗೆ ಅನ್ಯಾಯ ಮಾಡುತ್ತಿದ್ದಾರೆ ಎಂದು ಜೆಡಿಎಸ್ ರಾಜ್ಯ ವಕ್ತಾರ ವೆಂಕನಗೌಡ ಗೋವಿಂದಗೌಡ ಆರೋಪ ಮಾಡಿದರು. ಅವರು ನಗರದ ಪತ್ರಿಕಾಭವನದಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಈ ಕುರಿತು ಮಾತನಾಡಿ, ಏಜೆಂಟರೇ ಬೆಳೆ ವಿಮೆ ಹಣ ಸಂದಾಯ ಮಾಡಿ ಬೆಳೆ ವಿಮೆ ಬಂದ ನಂತರ 50-50 ಅನುಪಾತದಲ್ಲಿ ಹಣ ಹಂಚಿಕೆ ಮಾಡಿಕೊಳ್ಳುತ್ತಿದ್ದಾರೆ. ನೇರವಾಗಿ ರೈತರ ಅಕೌಂಟ್ಗೆ ಸೇರುವ ಬೆಳೆ ವಿಮೆ ಹಣ ನಂತರ ಹಣ ತೆಗೆದುಕೊಳ್ಳುವ ಏಜೆಂಟರು, ಹಳ್ಳಿಯಲ್ಲಿ ಏನೂ ಇಲ್ಲದ ಏಜೆಂಟರು 3 ಅಂತಸ್ತಿನ ಮನೆ ಕಟ್ಟಿಸಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಬಸವರಾಜ ಅಪ್ಪಣ್ಣನವರ, ಪ್ರಫುಲ್ ಪುಣೇಕರ್ ಮುಂತಾದವರು ಉಪಸ್ಥಿತರಿದ್ದರು.
ಇದು ದೊಡ್ಡ ಒಂದು ಜಾಲ ಹಗರಣ. ಯಾಕಂದ್ರೆ ರೈತರಿಗೆ ಏನು ಸಿಗಬೇಕಾಗಿತ್ತು ಆ ವಿಮೆ ದುಡ್ಡು ಸಿಗಂಗಿಲ್ಲ. ಆಮ್ಯಾಗ ಇವರು ಅಡ್ಡಾಡ್ಕೊಂತನ ಕೋಟ್ಯಾನುಗಟ್ಟಲೆ ರೊಕ್ಕ ಮಾಡಿ ಆಸ್ತಿ ಮಾಡಿ ಅಷ್ಟು ದೊಡ್ಡ ಮಟ್ಟಕ್ಕೆ ಆರ್ಥಿಕವಾಗಿ ಬಲಿಷ್ಠರಾದ. ಈಗೇನು ನಾನು ಇವೆಲ್ಲ ನಿಮ್ಗೆ ಕೊಟ್ಟೀನಿ ಇವನ್ನ. ಇದ್ರೊಳಗೆ ಒಂದು ಡಾಕ್ಯುಮೆಂಟ್ 1 ಅಂಥೇಳಿ ಈ ಹೊಲದಾಗ ಉಳ್ಳಾಗಡ್ಡಿ ಐತಿ. ಇದ್ರ ಇವರು ಇಲ್ಲೈತೆ ನೋಡ್ರಿ, ಈ ಸಂರಕ್ಷಣಾ ಅಂತೇಳಿ ಕೆಳಗಿಲ್ಲೇ ಕೆಂಪು ಮೆಣಸಿನ್ಕಾಯಿ ತುಂಬ್ಯಾರ. ವಿಮೆದು ಏನಿದೆ ಐತಿ ಅದ್ರೊಳಗೆ ಇವರು ಕೆಂಪು ಮೆಣಸಿನ್ಕಾಯಿ ತುಂಬ್ತಾರೆ ಇವರು. ಇದು GPS ಮಾಡಿದ್ದು ಹಿಂದೆ ಫೋಟೋ ಐತಿ, ಇಲ್ಲಿ ಸೂರ್ಯಕಾಂತಿನೇ ಐತಿ ಇದ್ರ ಫೋಟೋದಾಗ. ಇವ್ರು ಇಲ್ಲಿ ತುಂಬ್ತಾರೆ ಕೆಂಪು ಮೆಣಸಿನ್ಕಾಯಿ ಅಂತ ಇದನ್ನು ತುಂಬ್ತಾರೆ. ಇನ್ಶೂರೆನ್ಸ್ ಡಾಕ್ಯುಮೆಂಟ್ನಾಗ ಹೊಲದಾಗ ಉಳ್ಳಾಗಡ್ಡಿ ಐತಿ, ಆ GPS ಫೋಟೋದಾಗ ಅದು ಒಣಗೈತಿ. ಇವರು ಕೆಂಪು ಮೆಣಸಿನ್ಕಾಯಿ ತುಂಬ್ಯಾರ ಇಲ್ಲಿ. ಅದ್ರೊಳಗೆ ನಿಮ್ಗೆ ಹೈಲೈಟ್ ಮಾಡಿದ್ದು ಸರ್ವೆ ನಂಬರ್ ಸಿಗ್ತೈತೆ ನಿಮ್ಗೆ ಮ್ಯಾಲೆ. ಇದು ಏನು ಎರಡನೇ ಪೇಜ್ನಾಗ ಅದಾವು, ಇವು GPS ಮಾಡಿದ್ದು. ಇಲ್ಲಿ ಮಳೆ ಆಶ್ರಿತ ಅಂತ ಐತೆ ನೋಡ್ರಿ, ಇಲ್ಲಿ ಸೆಂಟ್ ಫಾರ್ ಇದು ಆ್ಯಕ್ಚುಲಿ ಕಟ್ ಆಗೈತಿ, ಇಲ್ಲಿ ಅಪ್ರೂವಲ್ ಇದೆ. ಎರಡನೇ ಡಾಕ್ಯುಮೆಂಟ್ ಎರಡನೇ ಪೇಜ್. ಗೋವಿನ ಜೋಳ ಅಂಥೇಳಿ ಈ PR ಇದನ್ನು ಹಾಕ್ತಾರೆ ಇದಕ್ಕೆ GPS. ಮೂರನೇ ಪೇಜ್ನಾಗ ಅವ್ರದ್ದು ಒರಿಜಿನಲ್ ಏನೈತಿ ಶೇಂಗಾ ಐತಲ್ಲಿ ಈ ಹೊಲ್ದಾಗ. ಬಾಜು ಹೊಲದ ಫೋಟೋ ಹಚ್ಚಿ ಇವ್ರು ಗೋವಿನ ಜೋಳ ತೋರಿಸ್ತಾರೆ ಇದ್ರು. ಆಲ್ಮೋಸ್ಟ್ ಇದು GPSನಾಗ ಗೋವಿನ ಜೋಳ ಐತಿ. ಇವರು ಕೆಂಪು ಮೆಣಸಿನ್ಕಾಯಿ ವಿಮಾ ತುಂಬ್ತಾರೆ. ಅಲ್ಲಿ ಮುಂಡ್ರಿಗ್ಯಾಗ ಒಬ್ಬರು ಏನಿದೆ CSC centre ಮುಂಡ್ರಿಗ್ಯಾಗ ದೊಡ್ಡ ಸಾಹುಕಾರ ಈಗ ಅವ. ಆರನೇ 10ನೇದು ಸರ್, 10ನೇದ್ರಾಗ ಭಾಳ ಐತಿ.
ಭಾಳ ಭೂಮಿ ಇದೆ, ಇದ್ರಾಗ ಏನೂ ಇಲ್ಲ. ಭಾಳ ಅಂತ ಬರೀತಾರೆ, ಸೆಂಟರ್ ಫಾರ್ ರೀಸರ್ವೆ ಅಂತ ಬರೀತಾರೆ, ಕೆಂಪು ಮೆಣಸಿನ್ಕಾಯಿ ಅಂತ ಇನ್ಸೂರೆನ್ಸ್ ತುಂಬ್ತಾರೆ. 2000 ಇದು ಬರುತ್ತೆ ಸರ್ ಇದು. ಹಾಂ, ಮುಸ್ಕಿನ ಜೋಳ ತುಂಬ್ಯಾರ. ಖಾಲಿ ಖಾಲಿ ಜಾಗ ಇದು, ಕೆರೆ ದಂಡಿ ಸರ್ ಇದು. ಇದೇನು ಹತ್ತನೇದು ಐತಿ ಕೆರೆ ದಂಡಿ ಸರ್. ಇವು ಹಿಂಗೆ ಇಷ್ಟಕೊಂಡ ನಾವು ಕಲೆಕ್ಟ್ ಮಾಡೀನಿ. ಇವನ್ನ ನಾನು ಮಂಗಳವಾರ ಬೆಂಗಳೂರಿನಾಗ ಉಪ ಲೋಕಾಯುಕ್ತರಿಗೇ ಇದನ್ನು ದೂರು ಸಲ್ಲಿಸ್ತೀನಿ, ದೂರು ಸಲ್ಲಿಸ್ತೀನಿ. ಅಲ್ಲಿಂದ ಒಂದು ತಿಂಗಳು ನಾವು ನೋಡ್ತೀವಿ, ಏನು ಡೆವಲಪ್ಮೆಂಟ್ ಆಗಲಿಲ್ಲ ಅಂದ್ರೆ ಇವನ್ನ ಎಲ್ಲ ನಾನು ಹೈಕೋರ್ಟಿಗೆ ಕೊಟ್ಟು PIL ಹಾಕ್ತೀನಿ. ನಾನು ಏನು ಕಾನೂನು ಹೊಸ ಹೊಸ ಕಾನೂನು ಮಾಡತ್ತಾರ, ಇದ್ರೊಳಗೆ ಒಂದು ನಾನು ಕಾನೂನು ಸಚಿವರಿಗೆ ಹೊಸ ಕಾನೂನು ಮಾಡಿರಿ ಅಂಥೇಳಿ ನಾವು ಒತ್ತಾಯ ಮಾಡೋದು ಏನಂದ್ರೆ, ಏನು ಇನ್ಸೂರೆನ್ಸ್ ಮಾಡ್ತಾರೆ ಆ ದುಡ್ಡು ರೈತರ ಅಕೌಂಟ್ಲಿಂದನೇ ಹೋಗ್ಬೇಕು. ದುಡ್ಡಂತೂ ರೈತರ ಅಕೌಂಟಿಗೆ ಬರ್ತೈತಿ. ಏಜೆಂಟ್ರು ಹೋಗಿ CSC ಸೆಂಟರ್ನಾಗ ಕುಂತು ಕಟ್ತಾರೆ ತಮ್ಮ ಇದರಲ್ಲಿ ದುಡ್ಡು. ರೈತ ಉಳ್ಳಾಗಡ್ಡಿಗೆ ಬೆಳೆ ವಿಮೆ ಬರೋದು 30,656 ರೂಪಾಯಿ ಒಂದು ಎಕರೆಗೆ. ಕೆಂಪು ಮೆಣಸಿನ್ಕಾಯಿಗೆ 31,870 ರೂಪಾಯಿ. ಗೋವಿನ ಜೋಳಕ್ಕೆ 22,000, ಹೆಸರಿಗೆ 13,000 ಬರ್ತೈತಿ. ಇವೆಲ್ಲ ಮಳೆ ಆಧಾರಿತ ಬೆಳೆಗಳು ಅಂಥೇಳಿ ಇವರು ಇದನ್ನು ಮಾಡಿ ಎಂಟ್ರಿ ಮಾಡ್ತಾರೆ. ಈ ವಾರ ಏನು PR ಇದನ್ನು ಮಾಡ್ತಾರೆ, ತಲಾಟೆ ಅದನ್ನು ಅಪ್ರೂವ್ ಮಾಡ್ತಾನೆ. ಅವ ಅಪ್ರೂವ್ ಮಾಡಿದ ಮ್ಯಾಗ ಇನ್ಶೂರೆನ್ಸ್ ಕಂಪ್ನಿಯವರು ದುಡ್ಡು ರಿಲೀಸ್ ಮಾಡ್ತಾರೆ. ರೈತರಿಗೆ ದುಡ್ಡು ಹೋದ್ಮೇಲೆ ಇವರಲ್ಲಿ ಹೋಗಿ ರೈತರ ಕಡೆ ಅದು ಬಂದೈತಿ ನಮಗೆ ಅರ್ಧ ಕೊಡ್ರಿ ಅಂಥೇಳಿ ಇವ್ರು ಅರ್ಧ ರೊಕ್ಕ ಇಸ್ಕೊಂಬರ್ತಾರೆ. ಇನ್ಶೂರೆನ್ಸ್ ಪ್ರೀಮಿಯಮ್ಮು ಒಂದು ಎಕರೆಗೆ ಭಾಳ ಅಂದರೆ 200, ಮ್ಯಾಕ್ಸಿಮಮ್ ಅಂದ್ರೆ 450 ರೂಪಾಯಿ. 450 ರೂಪಾಯಿ 500 ರೂಪಾಯಿ ಇವ್ರು ಹಾಕಿ ಒಂದೊಂದು ಎಕರೆಗೆ 30,000 40,000 ರೂಪಾಯಿ ಇವರು ತಕ್ಕೋತಾರೆ. ನಮ್ಮಲ್ಲೇ ಇದನ್ನು ಅಂದಾಜು ಮಾಡಿದರು ಒಂದು 150 ಕೋಟಿ ರೂಪಾಯಿ ಇವರು ಅವ್ಯವಹಾರ ಮಾಡ್ತಾರೆ. ಹಳ್ಳಿ ಒಳಗೆ ಹೋದ್ರೆ ನಾ ಏಜೆಂಟ್ರ ಹೆಸರು ಹೇಳಂಗಿಲ್ಲ, ಅಲ್ಲಿ ಅಧಿಕಾರಿಗಳಿಗೆ ಅವ್ರ ಹೆಸರು ಎಲ್ಲ ವಿವರ ಕೊಡ್ತೀನಿ. ಹಳ್ಳಿ ಒಳಗೆ 3 ಅಂತಸ್ತಿನ ಮನೆ ಹಾಕ್ಯಾರ, ಆ ಮನೆ ಒಳಗೆ ಲಿಫ್ಟ್ ಅದ. ಈಗ ನಮ್ಮ ಸಿಟಿ ಒಳಗೆ 3 ಅಂತಸ್ತಿನ ಮನೆಗೆ ಲಿಫ್ಟ್ ಇಲ್ಲ, ಹಳ್ಳ್ಯಾಗ ಲಿಫ್ಟ್ ಅದ. ಇವರು ಐಷಾರಾಮಿ ಜೀವನ ಇದನ್ನು ಯಾರೂ ಹೆಂಗೆ ನೋಡಂಗಿಲ್ಲ, ಗಮನಿಸಂಗಿಲ್ಲ, ಗೊತ್ತಿಲ್ಲ. ಈ ಹಿಂದೂ ರೈತರು ಕಂಪ್ಲೇಂಟ್ ಮಾಡ್ಯಾರ. ಆಮ್ಯಾಗ ಈ ಏಜೆಂಟ್ ಹತ್ರ ಏನು ರೈತರು ಹೋಗ್ತಾರ ಅವ್ರದ್ದು ಅಷ್ಟೇ ಬೆಳೆ ವಿಮೆ ಮಂಜೂರಾಗುತ್ತೆ, ಬಿಡುಗಡೆ ಆಗುತ್ತೆ. ಡೈರೆಕ್ಟ್ ಯಾರು ರೈತರು ಹೋದ್ರೆ ಅವ್ರಿಗೆ ಇವ್ರು ಕಾಡಿ ಬೇಡಿ ಅವ್ರಿಗೆ ಬೇಡ ಬೇಡ ನಮ್ಗೆ ವಿಮೆ ಇನ್ಶೂರೆನ್ಸ್ ದುಡ್ಡು ಅನ್ನೋ ಹಂಗೆ ಮಾಡಿ ಕೈ ಬಿಡ್ತು. ಏಜೆಂಟ್ರ ಹತ್ರ ಹೋದ್ರೆ ಅಷ್ಟೇ ಇದು. ಇಲ್ಲಿ ಒಂದು ನೆಕ್ಸಸ್ PR, ತಲಾಟಿ, ಆಮೇಲೆ ಇವರು ಇನ್ಶೂರೆನ್ಸ್ ಕಂಪ್ನಿಯವರು.
ಇವ್ರೇನು ಈಗ ಏಜೆಂಟ್ರಾಗ್ಯಾರ, ಈ ಮೊದಲು ಬಜಾಜ್ ಅಲಯನ್ಸಿಗೆ ಇತ್ತು ಬೆಳೆ ವಿಮೆ, ಅಲ್ಲೇ ಕೋಆರ್ಡಿನೇಟರ್ ಆಗಿ ಕೆಲಸ ಮಾಡಿದವರು ಇದನ್ನೆಲ್ಲ ಕಲ್ಕೊಂಡು ಬಂದು ಈಗ ಅವರು ಏಜೆಂಟ್ರಾಗಿ ಈ ಜಿಲ್ಲಾ ತುಂಬ ಕಡಿಮೆ ಅಂದ್ರೆ ಒಂದು 50 ಮಂದಿ ಏಜೆಂಟ್ರ್ ಆಗ್ಬಿಟ್ರೆ ಅವ್ರು ಮತ್ತೆ ಇದು ಚೈನ್ ಸಿಸ್ಟಮ್, ಮತ್ತು ಅವ ತನ್ನ ಕೆಳಗೆ ಏಜೆಂಟ್ ಮಾಡ್ತಾನೆ, ಏ ನೀ ಒಂದು 100 ಎಕರೆ ಮಾಡ್ಕೊಂಡು ಬಾ, ನೀ ಒಂದು 500 ಎಕರೆ ಮಾಡ್ಕೊಂಡು ಬಾ ಅನ್ನೋ ಮಟ್ಟ ಇದು ಒಂದು ಚೈನ್ ಬೆಳೆದು ಬಿಟ್ಟೈತಿ. ನಮ್ಮ ಜಿಲ್ಲೆಯವರು ಬೇರೆ ಜಿಲ್ಲಾಕ್ಕೆ ಹೋಗಿ ಹಾವೇರಿ, ಕೊಪ್ಪಳ, ಬೆಳಗಾವಿ ಮಠ ಹೋಗ್ತಾರೆ ಇವ್ರು ಇದನ್ನು ಮಾಡಕ್ಕೆ, ಈ ಕೆಲಸ ಮಾಡಕ್ಕೆ. ವಿಮೆ ಕಟ್ಟ್ಯಾರ, ಅವ್ರಿಗೇನಾರ ಕಾನೂನು ನೆರವು ಬೇಕು, ಅವ್ರಿಗೆ ತೊಂದರೆ ಆಗೈತಿ ಅಂದರೆ ನಮ್ಮ ಟೀಮ್ನಾಗ ಏನು ವಕೀಲರು ಅದಾರ, ನಾವು ಅವ್ರಿಗೆ ಫ್ರೀ ಆಫ್ ಕಾಸ್ಟ್ ಯಾವುದೋ ನಾವು ಇದನ್ನು ತೊಗೊಳ್ಳಾರ್ದು, ಫೀಸ್ ತೊಗೊಳ್ಳಾರ್ದು ಅವ್ರಿಗೆ ಹೆಲ್ಪ್ ಮಾಡ್ತೀವಿ. ಡೈರೆಕ್ಟಾಗಿ ನಮ್ಮನ್ನ ಅಪ್ರೋಚ್ ಆಗಂತಂದು ನಿಮ್ಮ ಮೂಲಕ ಅವ್ರಿಗೆ ನಾನು ಬಜಾಜ್ ಅಲಯನ್ಸ್ ಇನ್ನೂ ಪ್ರೈವೇಟ್ ಇತ್ತು, ಓರಿಯೆಂಟಲ್ ಗೌರ್ಮೆಂಟ್
ಆದರೆ ಇದಕ್ಕೆ ಸಂಬಂಧಪಟ್ಟಂಗೆ ಜಿಲ್ಲಾಡಳಿತಕ್ಕೆ ಏನಾದರೂ
ಏನೂ ಮಾಡೋಂಗಿಲ್ಲ. ಫಸ್ಟ್ ಅಲ್ಲಿ ಹೋಗಿ ಕೊಟ್ಟು ಬಂದು ಆಮ್ಯಾಗ ಇಲ್ಲೆಲ್ಲ ಕೊಡ್ತೀನಿ. ಅಲ್ಲಿ ಕೊಟ್ಟು ಬಂದು ಆಮ್ಯಾಗ ಅದನ್ನೇ ಕಾಪೀಸ್ ಇಲ್ಲಿ ಕೊಡ್ತೀನಿ. ಅವರೇ ಅಲ್ಲಿಂದ ಕಳಿಸ್ತಾರೆ, ಇಲ್ಲಿ ಯಾರು ಕನ್ಸರ್ನ್ ಇರ್ತಾರೆ.
ಅದು ಎಲ್ಲಿ
ಮತ್ತು ನಾನು ಯಾಕೆ ಇಲ್ಲಿ ಓಡಾಡಲಿ, ಅಲ್ಲೇ ಹೋಗಿ ಕೊಡ್ತೀನಿ ಫಸ್ಟ್. ಇದನ್ನು ಕಂಪ್ಲೇಂಟ್ ಮಾಡಿ ತಂದು ಬಿಡ್ತೇನೆ ರೀ ಸರ್.
ಒಂದೇ ದಿನ ಎಲ್ಲ ಮುಗಿಸಿರಿ, ಟೇಸ್ಟ್ ಉಳಿಯಂಗಿಲ್ಲ. ಯಾವ.
ಎಲ್ಲ ತಂದೆ ಮಂಗಳವಾರ ಹೋಗ್ತೀನಿ ಸರ್
ಈಗ ಲೋಕಾಯುಕ್ತ ಪ್ರಕರಣ ಯಾವಾಗ ದಾಖಲು ಮಾಡ್ತೀರಿ? ಮಂಗಳವಾರ ಇಲ್ಲಿ ಗದಗ, ಬೆಂಗಳೂರು
ಬೆಂಗಳೂರು. ಅಂದ್ರೆ ನಾನು ಸೋಮವಾರ ನೈಟ್ ಬಿಡ್ತೀನಿ.
ಉಪ ಲೋಕಾಯುಕ್ತ.
ಹಾಂ, ಉಪಲೋಕಾಯುಕ್ತರು ಕೊಡು, ನಾವು ಅವ್ರು ಹೇಳ್ತಾರೆ, ಅದಕ್ಕೆ ಉತ್ತರ ಕೊಡ್ತಾರೆ ಅವ್ರು.
ನಿಮ್ಮಿಂದ ಅನ್ಯಾಯ ಆಗೈತಿ ಎಲ್ರಿ, ತಪ್ಪು ಮಾಡಿದ್ರೆ ಸಿಗಬೇಕಾದ್ರೆ ಏನು ಎರಡನೇ ಮಾತಿಲ್ಲ.
ನಡಕ್ಕೆ ಏಜೆಂಟ್ ಸಿಗತಾರೆ, ಎಲ್ಲಿ ಹೋಗಂಗಿಲ್ಲ.
ಆದ್ರೆ ನಾ ಹೇಳೋದೇನಂದ್ರೆ
ನಮ್ಮ ಪಕ್ಷದ ನಿಲುವು ರೈತರ ಪರವಾಗಿ, ರೈತರ ಹಿತ ಕಾಯಬೇಕು. ನಾವು ಅದ್ರ ಸಲುವಾಗಿ ನಾವು ಹೋರಾಟ ಮಾಡ್ತೀವಿ. ಅದಕ್ಕೆ ಯಾರು ನನ್ನ ಮನೆ ಮುಂದೆ ಬರೋವಲ್ರು, ಕಂಪ್ಲೇಂಟ್ ಕೊಡೋವಲ್ರು, ಅದನ್ನು ನಾ ಫೇಸ್ ಮಾಡ್ತೀನಿ. ನಾ ನಿಮ್ಮ ಮೂಲಕ ಇನ್ನೊಂದು ನಾನು ಹೋಕ್ಕನ ಅದು 8 ಲಕ್ಷ ರೈತರಿಗೆ ಹೋಗಲಿಲ್ಲ.
ಇಡೀ.